ಈಷದ್ವಸ್ತ್ರಾವೃತಂ ಪ್ರೇತಂ ಶಿಖಾಸೂತ್ರ ಸಮನ್ವಿತಂ ದಹೇನ್ಮಂತ್ರವಿಧಾನೇನ ನೈವ ನಗ್ನಂ ಕದಾಚನ. ಲಘ್ವಾಶ್ವಲಾಯನ ಸ್ಮೃತಿಯಲ್ಲಿರುವಂತಹ ಈ ನಿಯಮದ ಪ್ರಕಾರ, ಉಪದೇಶದ ಪ್ರಕಾರ, ಏಕವಸ್ತ್ರವುಳ್ಳವನಾದ, ಅಂದರೆ ಒಂದೇ ಬಟ್ಟೆಯನ್ನು ಮೈಮೇಲೆ ಇಟ್ಕೊಂಡಂತಹ, ಶಿಖೆಯನ್ನು ಹೊಂದಿರುವಂತಹ, ಯಜ್ಞೋಪವೀತವನ್ನು ಹೊಂದಿರುವಂತಹ ಮೃತನನ್ನು ಮಂತ್ರಪೂರ್ವಕವಾಗಿ ಯಥಾವಿಧಿಯಾಗಿ ದಹನ ಮಾಡಬೇಕು. ಮೃತನನ್ನು ನಗ್ನವಾಗಿ ಯಾವಾಗಲೇ ಆಗಲಿ ದಹಿಸಬಾರದು. ಅಂದರೆ ಶವದ ಮೇಲೆ ಶವವನ್ನು ದಹನ ಮಾಡುವಾಗ ಶವದ ಮೇಲೆ ಒಂದು ವಸ್ತ್ರ ಇರುವ ಹಾಗೆ ಹಾಗೂ ಶಿಖೆಯು ಇರುವ ಹಾಗೆ ಹಾಗೂ ಯಜ್ಞೋಪವೀತವೂ ಇರುವ ಹಾಗೆ ನೋಡಿಕೊಂಡು ದಹನ ಮಾಡಬೇಕು ಅನ್ನೋದು ಇದರ ನಿಯಮವಾಗಿದೆ. ಇದು ಋಗ್ವೇದ ಪರಂಪರೆಗೆ ಸಂಬಂಧಪಟ್ಟಂತಹ ಆಶ್ವಲಾಯನ ಮಹರ್ಷಿಗಳ ಉಪದೇಶ.